ನಮಸ್ಕಾರ, ನಮಸ್ತೆ, welcome back to my channel. ಬರ್ರಿ ಫ್ರೆಂಡ್ಸ, ವಿಡಿಯೋನ ಶುರು ಮಾಡೋಣ ಅಂತ. ಇವತ್ತ ಸೋಮವಾರ ನೋಡ್ರಿ, ಸೋಮವಾರ ದಿನದ ಲಾಗ್ ಆಗಿರ್ತದೆ ಇದು. ಸೊ ಚಪಾತಿ ಬೆಂಡಿಕಾಯಿ ಪಲ್ಯ ಮಾಡೀನಿ, ನಾಷ್ಟಾನೂ ಆಗೈತಿ. ಇವಾಗ ಸ್ವಲ್ಪ ಗ್ಯಾಸ್ ಕಟ್ಟೆ ಅದೆಲ್ಲ ಕ್ಲೀನ್ ಮಾಡ್ಕೊಂಡನ್ರಿ. ಸ್ವಲ್ಪ ಟೈಲ್ಸ್ಗಳೆಲ್ಲ ಒಂಥರ ಜಿಗಿ ಜಿಗಿ ಆದಂಗೆ ಆಗಿದ್ವು, ಅದಕ್ಕಂತೇಳಿ ಅದನ್ನು ಕೂಡ ಕ್ಲೀನ್ ಮಾಡ್ಕೊಂಡೆ. ಹಾಗಾಗಿ ಏನಾಗ್ಬಿಟ್ಟೈತಂದ್ರೆ ಇಲ್ಲಿ ನೋಡ್ರಿ, ಎಲ್ಲ ಸೈಜ್ ಬಿಟ್ಟೈತಿ. ಅದಕ್ಕೆ ನಾನು ಬಾಂಡೆ ತಿಕ್ಕಿ ಗ್ಯಾಸ್ ಕಟ್ಟಿ ಒರೆಸ್ಕೊಂಡೆ ಜಳಕ ಮಾಡೋದು ಜಾಸ್ತಿ. ಸೊ ಇವಾಗ ಮತ್ತೆಲ್ಲ ಹಸಿಶ್ ಆಗುತ್ತೆ. ಇಲ್ಲಿ ನೈಟಿ ಚೇಂಜ್ ಮಾಡಬೇಕು. ಎಲ್ಲಿಕಪ್ಪ ಅಂದರೆ ಇದ್ರಾಗನೇ ಈಗ ಕೆಲಸಗಳು ಮಾಡ್ಕೋಬೇಕು. ಫ್ರೆಂಡ್ಸ ಬರ್ರಿ, ವಿಡಿಯೋನ ಶುರು ಮಾಡ್ತಾ ಇದ್ದೀವಿ. ಈ ವಿಡಿಯೋ ಹೆಂಗೆ ಹೋಗುತ್ತಂತೇಳಿ ನೋಡಮಂತ. ಮಿಕ್ಸಿನೂ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕ್ರಿ. ಈಗ ಏನು ಮಾಡ್ತೀನಿ, ಬಡ ಬಡ ಬಾಂಡೆಗಳು ತಿಕ್ಕೊಂಬಿಡ್ತೀನಿ ರೀ. ಗ್ಯಾಸ್ ಕಟ್ಟಿ ಆಗೈತಿ, ಅಡುಗೆನೇ ಆಗೈತಿ. ಇವತ್ತು ಲಘುಟ ಐತಿ ನೋಡ್ರಿ ಫ್ರೆಂಡ್ಸ, ಹತ್ತುವರೆ ಆಗೈತಿ ಟೈಮ. ನಾಷ್ಟ ಅಡುಗೆ ಆದಂಗೆ ರೀ, ಬರೀ ಸಾಂಬಾರು ಮಾಡ್ಬೇಕು ಒಂದು ಸ್ವಲ್ಪ. ಮಾಡಿದ್ರೆ ಮಾಡ್ತೀನಿ, ಇರ್ಲಿಕ್ಕಂದ್ರೆ ಇಲ್ಲ ಫ್ರೆಂಡ್ಸ. ಯಾಕಂದ್ರೆ ಯಜಮಾನ್ರು ಊರಿಗೆ ಹೋಗ್ಯಾರ, ಪುಣ್ಯಕ್ಕೆ ಹೋಗ್ಯಾರ ಅವರು. ಅದಕ್ಕಂತೇಳಿ ನೋಡಮ್ಮಿ. ಇಲ್ಲೋಗಂತೂ ಚಪಾತಿ ಇದ್ರೆ ಸಾಕ್ರಿ, ಅವ ಅನ್ನನ ಎಕ್ಸ್ಪೆಕ್ಟ್ ಮಾಡಲ್ಲ. ನಾನು ಅನ್ನ ಜಾಸ್ತಿ ಈಗ ಕಡಿಮೆ ಮಾಡಿ ನೋಡೋದು. ಒಂದು ಸ್ವಲ್ಪ ಐತ್ರಿ ರಾತ್ರಿದು ಅನ್ನ ಐತಿ. ಹೀಗಾಗಿ ಶೇಂಗಾ ಚಟ್ನಿ ಅನ್ನ ಬೇಕಾದ್ರೆ ನಾನು ಕೂಡ ಊಟ ಮಾಡ್ತೀನಿ. ಬಡ ಬಡ ಇಷ್ಟೆಲ್ಲ ಬಾಂಡೆ ತಿಕ್ಕೊಂಡ್ಬಿಡ್ತೀನಿ ರೀ. ಮಗಳಿಗೆ ಯೂನಿಫಾರ್ಮ್ ಹಾಕ್ಕೊಂಡಾಳ, ಆಕಿಗೆ ತಲೆ ಬಾಚ್ಬೇಕು ಸ್ವಲ್ಪ ಎಣ್ಣೆ ಹಚ್ಚಿ ತಾನ ಬಾಚ್ಕೋತೀನಿ ಅಂತ ನಿಂದಿರ್ತಾಳ. ಅವು ನಮ್ಮೋನಿ ಹಿಕ್ಕೊಂಡಂಗೆ ಅನ್ಸಲ್ರಿ, ಎರಡು ದಿನ ತಲೆ ಹಿಕ್ಕೊಂಡಂಗಿಲ್ಲ ನೋಡ್ರಿ, ಆ ಥರ ಮಾಡ್ಕೋತಾ ಒಂದು ಬಡ ಬಡ ಇಷ್ಟು ತಿಕ್ಕೊಂಡು ಕಡೆಗೆ ಆದ್ನಂದ್ರೆ ಅಡುಗೆ ಮನೇಲಿ ಕೆಲಸ ಮುಗಿತೈತೆ. ಓಕೆ, ಇದಿಷ್ಟು ಬಾಂಡೆಗಳು ತಿಳ್ ತಿಕ್ಕೊಂಡು ಸಿಗ್ತೀನಿ. ಚಲೋ ಮಾಡು. ಏನೇ ಮಾಡಿದಿ
हाँ तू हाँ म्हणल्यावर मी केले.
ಕ್ಯಾಮ್ರಾ ತಗೊಂಡು ವಿಡಿಯೋ ಮಾಡುವ ಅಂತೀನಿ ಮಗಳಿಗೆ. ಹ್ಞೂ ಅಂದ, ಮಾಡ್ದೇನಂದ್ರೆ ಹ್ಞೂ ಅಂದು. ಅದು ನಂಗೆ ಏನೋ ವಿಚಾರ ಹಂಗೆ ಕುಂತ್ಬಿಟ್ಟೈತಿ, ಮಾತೇ ಆಡಿಲ್ಲ ಹುಡುಗದಾಗ. ಅದಕ್ಕೆ ಕಟ್ ಮಾಡಿ ಮತ್ತೆ ಬೇರೆ ಕ್ಲಿಪ್ಪಿಂಗ್ಸ್ ತಗೋರವ ಅಂದೆ. ಹಂಗಾಗಿ ಮತ್ತೆ ಬೇರೆ ಕ್ಲಿಪ್ಪಿಂಗ್ಸ್ ತಗೊಂಬರ್ತಾವ ಮಗಳು. ಬಾಂಡೆಗಳು ಅಷ್ಟು ತಿಕ್ಕಿದ್ದೀನಿ ರೀ ಫ್ರೆಂಡ್ಸ. ಈಗ ಒಂದು ನಾಲ್ಕು ಒಗ್ಯಾಣ ಅದಾವ್ರಿ, ದಿನದ್ದು ಅದಾವ್ರಿ ಫ್ರೆಂಡ್ಸ. ಶರ್ಟ್ಗಳು ಪ್ಯಾಂಟ ಮೊನ್ನೆ ಒಗ್ದಾಕಿನಿ. ಇನ್ನೊಂದು ಜೀನ್ಸ್ ಪ್ಯಾಂಟ್ ಏನೇನ ಐತಿ, ನಾಳೆಗೆ ಜೀನ್ಸ್ ಪ್ಯಾಂಟು ಟವಲ್ಗಳು ಅದಾವ್ರಿ, ನಾಳೆ ಒಗದು ಹಾಕ್ತೀನಿ.
ಬಾಂಡೆ ಒಗ್ಗರಣೆ ಮನ್ಯಾಗಿದ್ದು ಅಂದ್ರೆ ಅದ ದೊಡ್ಡದು ಕೆಲಸ ರೀ. ಅವೆರಡು ಮಾಡಿದ್ವು ಅಂದ್ರೆ ಉಳಿದು ಇದನ್ನೇ ಅನ್ಸಂಗಿಲ್ಲ. ಅಡುಗೆ ಏನು ಬಿಡ್ರಿ, ನಾನು ಜಾಸ್ತಿ ಲೇಟ್ ಮಾಡಂಗಿಲ್ಲ, ಲಘು ಲಘು ಮಾಡ್ತೀನಿ. ಅಡುಗೆ ಫಾಸ್ಟ್ ಮಾಡ್ತೀನಿ ನಾನು. ಸ್ವಲ್ಪ ಬಾಂಡೆ ಒಗ್ಗರಣೆ ಮಾಡಕ್ಕೆ ಒಮ್ಮೊಮ್ಮೆ ತಡ ಆಗ್ತಿರ್ತೈತಿ. ಮಾಡಕ್ಕೆ ಬ್ಯಾಸರ ಆಗುತ್ತೆ. ಮಾಡಕ್ಕೆ ಕೂತ್ನಿ ಅಂದ್ರೆ ಮತ್ತೆ ಎಟ್ಟಿದ್ರು ಹಣೆಂಗಿಲ್ಲ, ಬ್ಯಾ ನಿರ್ವಹಣೆ ಇರಂಗಿಲ್ಲ. ಈಗ ನಾವ ಮಾಡೋರು, ನಾವು ಬಿಡ್ಬೇಕಂದ್ರು ಅವು ನಮಗೆ ಬಿಡಂಗಿಲ್ಲ ಕೆಲ್ಸಗಳು. ಹೌದೇನಿಲ್ರಿ ಹೆಣ್ಮಕ್ಳಿಗೆ? ಬಡ ಬಡ ಇಟ್ಟು ಒಗ್ಗರಣೆ ಹಾಕೊಂಡು ಸಿಗ್ತೀನಿ. ಒಗ್ಗರಣೆಲ್ಲ ಒಗೆದು ಒಣಾಕಿ ನೋಡ್ರಿ, ಚರ್ರನ್ನತ್ರಿ ಬಿಸಿಲು ಫ್ರೆಂಡ್ಸ್. ಹಿಂಗೈತೆ ನೋಡ್ರಿ, ಇಲ್ಲಿಷ್ಟು ಬರ್ತೈತೆ ನೋಡ್ರಿ. ಬೆಳಗ್ಗೆ ಒಂದು ಅರ್ಧ ಬರ್ತೈತ್ರಿ, ಈಗ ಆಯ್ತು ರೀ. ಈಗ ಹನ್ನೊಂದುವರೆ ಆಗೈತ್ರಿ ಟೈಮ. ಈ ಸದ್ಯಕ್ಕೆ ಇದು ಈ ಕಡೆದು ಹಿಂಗೆ ನೆಳ ಬರ್ಕೋತ ಹೋಗುತ್ತಾ ಅದೇನೇ ತಕ್ಕಡ್ ಬಿಸಿಲು ಅಷ್ಟು ಇರ್ತೈತೆ ನೋಡ್ರಿ ಫ್ರೆಂಡ್ಸ್. ಇಷ್ಟಿಷ್ಟೇ ಬಿಸಿಲೊಳಗೆ ಏನಾದರೂ ಮಾಡ್ಕೊಳೋದಿದ್ರೆ ಮಾಡ್ಕೋಬೇಕು ನೋಡ್ರಿ. ಅರಿವೇನು ಒಣಗ್ತಾವ್ರಿ, ಅರ್ಬಿದೇನು ಚಿಂತಿಲ್ಲ. ದಿನ ಎರಡು ಮೂರು ಒಗದು ಹಾಕಿದ್ರೆ ಹಾಸಿಗೆಗಳೂ ಒಣಗ್ತಾವೆ. ಬೆಡ್ಶೀಟ್ಗಳು ರೀ, ದೊಡ್ಡ ದೊಡ್ಡ ಹಾಸಿಗೆಗಳೆಲ್ಲ. ಮತ್ತು ಅವನು ಒಣಗಾಕಿದ್ದು ಒಗದು ಒಣಗಿ ಹಾಕಿದ್ರೆ ತಳ ನೀರು ಜಾಂತಾವ್ರಿ. ಇಲ್ಲಿ ರಾತ್ರಿನೂ ಒಗದು ಇಡ್ಬೇಕು, ನೀರೆಲ್ಲ ಬಸ್ ಮ್ಯಾಗ ಒಣಾಕ್ಬೇಕು. ಎಷ್ಟೇನೋ ನುರುತ್ನಾಗ ಹಿಂಡಿ ಹಾಕ್ತೀವಿ ಹಾಸಿಗೆ ಅಂದ್ರೂ ನೀರು ಜಾಂತಾವ್ರಿ. ಹೋಗೋ ಬರೋರಿಗೆ ಯಾಕೆ ಸುಮ್ಮನೆ ತೊಂದರೆ ಕೊಡೋದು? ಹಾಸಿಗೆ ಇನ್ನೊಬ್ಬರ ತಲೆ ಮ್ಯಾಗ ಮೈ ಮ್ಯಾಗ ಬಿದ್ದರೆ ನಮಗೂ ಸರಿ ಅನ್ಸಲ್ಲ. ಹೀಗಾಗಿ ಸ್ವಲ್ಪ ನಡೀತದ್ರಿ. ಮ್ಯಾಗೆ ಮ್ಯಾಗ ಹೋಗ್ಬೇಕಂದ್ರೆ ಆರು ಅಂತಸ್ತು ಲಿಫ್ಟಿನಾಗ ಹೋಗಿ ಆ ಕಡೆ ಒಂದು ಅಂತಸ್ತು ಏರಿ ಚಾವಿ ಚಾವಿ ಹುಡ್ಕಡ್ದ ಒಂದು ದೊಡ್ಡ ಕೆಲಸ ಬಿಡ್ತೈತೆ ಫ್ರೆಂಡ್ಸ. ಈಗ ಇನ್ನೂ ಎಲ್ಲರ ಬಲ್ಯಾಕ ಒಂದೊಂದು ಚಾವಿ ಅದೇನು ಕೊಟ್ಟಿಲ್ಲ ರೀ ಮ್ಯಾಗ ಟೆರೆಸ್ ಮ್ಯಾಗಿದ್ದು. ಹಂಗಾಗಿ ಯಾರ ಬಲ್ಯಾಕ ಇರುತ್ತೆ ಏನು ಅಂತ ಬರೀ ಎಲ್ಲ ಯಾರ ಬಲ್ಯಾಕ ಇರ್ತೈತಿ ಯಾರ ಬಲ್ಯಾಕಿಲ್ಲ ಅಂತೇಳಿ ಅಡ್ಡಾಡ್ಕೊಂತ ಕೇಳ್ಬೇಕು. ಆಫೀಸ್ದಾಗ ಹೋಗಿ ಯಾರಾದ್ರೂ ಇಸ್ಕೊಂಬಂದಿರ್ತಾರೆ, ರಿಟರ್ನ್ ಆಫೀಸ್ದಾಗ ಕೊಡಲ್ಲ. ಹಾಗಾಗಿ ಮತ್ತು ಮ್ಯಾಗ ತಳಗ ಅಡ್ಡಾಡೋದಾಗುತ್ತೆ ನೋಡಿರಿ ಫ್ರೆಂಡ್ಸ. ಸದ್ಯಕ್ಕಂತೂ ನಡ್ದದ. ಈಗ ಮಗಳು ರೆಡಿ ಆಗಿದ್ದಾಳೆ ರೀ, ಕೆಳಗಡೆ ಹೋಗಿದ್ದಾಳ. ಒಮ್ಮೊಮ್ಮೆ ಹೆಂಗಂದ್ರೆ ಲಗುಟ್ ರೆಡಿ ಆದಾಗ ಬರಂಗಿಲ್ಲ ರೀ ರಿಕ್ಷಾ. ಯಾವಾಗ ಒಂದೊಂದು ಏನರ ಎಕ್ಸ್ಟ್ರಾ ಕೆಲಸ ಉದಿರ್ತೈತಿ ಅವಾಗ ಬರುತ್ತೆ ನೋಡಿರಿ. ಈ ಫೋನ್ ಹಚ್ಚೀನಿ, ಅಲ್ಲಿ ರೋಡ್ನ್ಯಾಗ ಗರ್ದಿ ಐತಂತ, ಹಂಗಾಗಿ ಬರ್ತೀನಿ ರೀ ಒಂದು ಐದು ನಿಮಿಷ ಅಂತ ಹೇಳ್ಯಾರ. ಮಗಳು ಕೂತಾಳ್ರಿ ಪಾರ್ಕಿಂಗ್ದಾಗ, ನೆರಳು ಐತಿ ಅಲ್ಲಿ ಕೂತಾಳ. ಬತ್ ನೋಡ್ರಿ ರಿಕ್ಷಾ. ಈಗ ಈಕಿ ಸಾಲಿಗೆ ಹೋಗ್ತಾಳ್ರಿ, ಪಿಲ್ಯ ಬರ್ತಾನೆ ಈಗ ಮನೆಗೆ. ಬಾಯ್. ಬಾಂಡೆಗಳದೆಲ್ಲನೂ ಕೂಡ ಆಗಿದೆ ನೋಡ್ರಿ. ಗ್ಯಾಸ್ ಕಟ್ಟಿದೆಲ್ಲ ಕ್ಲೀನ್ ಆಗೈತಿ. ಲಘು ಲಘು ಕೆಲಸ ಮಾಡ್ಕೊಂಡ್ರೆ ಹಿಂದಗಡೆ ಬೇಸರ ಆಗ್ಬಿಡ್ತೈತಿ ರೀ ಫ್ರೆಂಡ್ಸ್. ಏನು ಮಾಡ್ಬೇಕನ್ನೋದು ಅನ್ಸ್ಬಿಡ್ತೈತಿ, ಏನೇನೋ ಆಲೋಚನೆಗಳು ಬಂದುಬಿಡ್ತಾವೆ. ನಾನು ಸಾವಕಾಶ ಕೆಲಸ ಮಾಡ್ತಿರ್ತೀನಿ, ಹಾಗಾಗಿ ನಾನು ಅದ್ರೊಳಗೆ ಬ್ಯುಸಿ ಇದ್ದು ಬಿಡ್ತೀನಿ. ಬಟ್ ಇವಾಗ ಕೆಲಸ ನೋಡ್ರಿ ಆಗೈತಿ. ಯಜಮಾನ್ರಿ ಊರಿಗೆ ಹೋಗಿದಾರ. ಸೊ ಈಗ ಊಟಕ್ಕೆ ಚಪಾತಿ ಮಾಡೀನಿ ರೀ, ಹಾಗೆ ಬೆಂಡೆಕಾಯಿ ಪಲ್ಯ ಐತಿ, ಮತ್ತೇನೈತಿ ಅನ್ನ ಐತಿ ನೋಡ್ರಿ, ನಾ ನೈಟ್ ಅನ್ನ ಐತಿ. ಯವ್ವ ಚಪಾತಿನೂ ಅದ ನೋಡ್ರಿ, ಕೆಳಗಡೆ ಇಟ್ಟಿನಿ. ಮ್ಯಾಗ ಇಟ್ರೆ ಒಂದು ಸ್ವಲ್ಪ ಬಿರ್ಸದಂಗೆ ಆಗ್ತಾವೆ. ಮ್ಯಾಗ ನೋಡ್ರಿ ಈ ಥರ ಮುಚ್ಚಿನಿ. ಅರಬ್ಯಾಗೂ ಹಾಕಿಟ್ರು ಒಮ್ಮೊಮ್ಮೆ ಬಿರ್ಸಾತಾವ್ರಿ ಇದು ಬಿ ಜಳಕ್ಕೆ. ಹಾಗಾಗಿ ಮ್ಯಾಗ ಇಟ್ಟು ತಾಟ್ ಪ್ಯಾಕ್ ಮುಚ್ಚಿ ಇಟ್ಟಿನಿ. ಒಬ್ಬೊಬ್ರು ಪೇಪರ್ ಹಾಕ್ಬಾರ್ದು ಅಂತ ಹೇಳ್ತಾರೆ. ಅರ್ಬಿ ಕಟ್ ಮಾಡಿ ಸ್ವಲ್ಪ ಒಗೆದು ಆಮೇಲೆ ಯೂಸ್ ಮಾಡ್ತೀನಿ ರೀ. ಹಂಗಾಗಿ ಅದನ್ನ ಹಾಕೀನಿ. ಹಾಲಿಗೆ ಮತ್ತೊಮ್ಮೆ ಕಾಸ್ಬೇಕು ರೀ ಫ್ರೆಂಡ್ಸ್. ಬೆಳಗ್ಗೆ ತಂದ್ಮೇಲೆ ಕಾಸಿನಿ, ಇನ್ನೊಂದು ಸರಿ ಕಾಸ್ಬೇಕು. ಈಗ ಅಡುಗೆನೇ ಐತೆ ನೋಡಿರಿ. ಅನ್ನ ಬೇಕಾದ್ರೆ ಒಗ್ಗರಣೆ ಹಾಕೊಂಡ್ಬಿಡ್ತೀನಿ. ಪಲ್ಯ ಚಪಾತಿ ಐತಿ, ಶೇಂಗಾ ಚಟ್ನಿನೂ ಬೇಕಾದ್ರೆ ಹಾಕೊಂಡು ಉಣ್ಬೋದು. ಇವಾಗ ಏನಿಲ್ಲ ರೀ, ಒಂದು ಹತ್ತು ನಿಮಿಷ ರೆಸ್ಟ್. ಹಾಯ್ ಮಾಡಪ್ಪು. ಪಿಲ್ಲು ಸಾಲೆಲಿಂತ ಬಂದು ನೋಡ್ರಿ, ಕೈಕಾಲು ಮುಖ ತಕ್ಕೊಂಡ್ರು, ಡ್ರೆಸ್ ಚೇಂಜ್ ಮಾಡ್ದೆ. ಈಗ ಅವನಿಗೆ ಚಪಾತಿ ಮತ್ತು ಪಲ್ಯ ಕೊಟ್ಟೀನಿ. ಸದ್ಯಕ್ಕೆ ಡೋರ್ ಬಂದ್ ಮಾಡ್ಬಿಡಮಂತ್ರಿ ಫ್ರೆಂಡ್ಸ. ಬೆಳಗ್ಗೆ ಟೈಮ್ದಾಗ ಏನು ಅನ್ಸಲ್ರಿ, ಮಧ್ಯಾಹ್ನ ಟೈಮ್ದಾಗ ಡೋರ್ ಓಪನ್ ಮಾಡಿ ಇಡಕ್ಕೆ ಒಲ್ಲೆ ಅನ್ನಿಸ್ತದೆ. ಪಿಲ್ಲು ಅಜ್ಜ ಬದ್ ಬಾಕಲು ಓಪನ್ ಮಾಡ್ಬೇಡ, ಏಯ್ ಓಪನ್ ಮಾಡ್ಬೇಡ. ಫ್ಯಾನ ಅಯ್ಯವ್ವ, ಇವನಿಗೆಲ್ಲ ವ್ಯವಸ್ಥೆ ಬೇಕು ರೀ ಇವನಿಗೆ, ಕಳ್ಳ ನನ್ನ ಮಗನಿಗೆ. ಚಲ್ ಬಣ್ಣ ನೀನ. ಹಾಂ ನೀರು ತುಂಬಿಡಂಬ್ರಿ ಅವನಿಗೆ. ಒಂದಿಷ್ಟು ತಿನ್ಕೋತ ಊಟ ಮಾಡ್ತಾನ. ತೋ ಯಪ್ಪ ತಳಗ್ ನೋಡು ಉಣು.
ಹೇಳ್ರಿ ಬಾಯಿ ಪೈಲ.
ಇಪ್ಪತ್ತೈದು ದಿನ ಬಿಟ್ಟಿದ್ರಿ, ಮೊಬೈಲ್ ಖರಾಬ್ ಆಗಿತ್ತು.
हां हां हां.
ಹಾ ಹಾ ಅದೇ ಅವ್ರಿಗೆ ಹೇಳ್ರತ್ತ,
ನಿಮ್ಮತ್ ನಾಲ್ಕು ದಿನ ಆಯ್ತು, ಚಲೋ ಆಗಿದೆ ಈಗ. ಹಾ ಚಲೋ ಕೇಳಿಕಾ.
हम्म.
ಹಾ
ನೆನಪ ನೆನಪು ಬರ್ಬೇಡ್ರಿ ಅವ್ರಿಗೆ ಹೇಳ್ಬರತ್ತ.
ಶೂಟಿಂಗ್ ಸಂಬಂಧ ಎಲ್ಲರಿಗ ಹಂಗೆ ಅಂತಾರಿ.
ಹಾ
ಪೈಲಾಕಿಗೆ ಹೇಳ್ರಿ ಶೂಟಿಂಗ್ ಮಾಡ್ತಾ ಅಂದ್ರು. ಮತ್ ನಮ್ ನಾದ್ನಿ ಕಾರ್ಯಕ್ರಮಕ್ಕೆ ಬಂದಾಗಿತ್ತು ನೋಡ್ರಿ ಮೊಬೈಲ್.
ಹಾ
आणि कसं आहे, स्वभाव तुमचा एकदम फ्रँकली बोलका स्वभाव आहे.
ಹಾ ಬೋಲ್ ಫ್ರೀ ಅದ.
मनात काय नसतंय, बिंदास बोलून मोकळं होतं.
ಹಾ
त्यामुळे सगळ्यांना असं आवडतं माणूस की बाबा पहिला कोणाला सांगितलं तर त्यांना सांग. हां हां.
ಯಾನು ಏನ ಸಂಗಟ್ರ ಯಾರು ಮಾತೇ ರುಚಿ ಇರ್ತದ ನಾವು.
ಯಾರ ಮಾತೇ ನೋಡ್ರಿ, ಯಾರ ಮಾತೇ ಮತ್ತೇನ್ ಮಾಡೋದು.
ಹಾ ಎಲ್ಲ ಬಿಟ್ಟು ಹೋಗಾರ ಇಲ್ಲಿ.
ಅತ್ತಿದೇರೆ ಬೇರೆ ಕಲ್ತಾರ ನೋಡ್ರಿ.
ಹಾ
ಹೌದೇನಿಲ್ರಿ?
ಹ್ಞೂ.
ಸಸಿ ಸೊಸೆ ಎರಡು ಬಿ ಚಲೋ ಇರ್ಲಿ, ಅತ್ತಿದೇರೆ ಬೇರೆ ಕಲ್ತಾರ.
ಅವು ಏನು ಅನ್ನಲ್ಲ, ಎಲ್ಲ ನೀವೇ ಅತ್ತೀರಿ.
ಎಲ್ಲರಿಗೆ ಎಲ್ಲರಿಗೆ ಹಂಗೆ ಇರ್ತದ ಸ್ವಸ್ಥರ ಅತ್ತಿದ್ರ ಸ್ವಸ್ಥರ ಅನ್ಸ್ತದ, ಸ್ವಸ್ಥರಿಗೆ ಹತ್ತಿದಾರ ಅನ್ಸ್ತದ, ಎಲ್ಲರೂ ಹಿಂಗೆ ಇರ್ತದ.
ಅವ ನೀ ಏನೂ ಅನ್ನಲ್ಲ. ಹಾಂ, ಎಲ್ಲ ನೀವೇ ಅಂದ್ರಿ ಬಾಯಲ್ಲಿ. ಯಾ ಅತ್ತಿ ಯಾರು ಅಂತತ್ತೇನು ಇಲ್ಲ.
ಯಾರ ಸುಮ್ ಚೇಷ್ಟ ಮಾಡಿದ ಮತ್ತೇನ್ರಿ.
ನಾವು ಚೇಷ್ಟನೆ ಮಾಡ್ಲಕತ್ತಿದ್ದೆವು.
ಈ ಈ ನಮ್ಮ ಮೌದೇರ್ ಬಂದಾರಲ್ಲ, ಈಗ ನಮಗ್ ಜರ ಆನೆ ಬಲ ಬರ್ತದ, ನಮ್ಮ ಅಣ್ಣ ತಮ್ಮರು ನಮ್ ದೇವ್ರ.
ಎಲ್ಲ ಕಡೆ ಮಾಡಿ ಮಾಡ್ತಾರೆ. ನಾ ಏನು ಬ್ಯಾಡ ಅಂದಿಲ್ಲ.
ವಾ.
ಅವು ಕೂಡ ಮಾತಾಡು, ಮಮ್ಮಿನ ಕೂಡ ಮಾತು, ನಾವೇನು ಬ್ಯಾಡ ಅಂದಿದ್ದೇನು?
ಆ ಆ, ಇಲ್ಲ ಹಂಗೇನಿಲ್ರಿ, ಎಲ್ಲ ಎಕ್ದಮ್ ಫ್ರೆಂಡ್ಲಿನೇ ಯಾರ
ಮಾತಾಡು ಅದಕ್ಕೆ. ಹಂಗಂಗೆ ಎಲ್ಲ ಫ್ರೀ.
ಹಾ ಹಾ ಎಲ್ಲ.
ನೋಡ್ತಿರ್ಲ ವಿಡಿಯೋದಾವೆಲ್ಲ. ಹಾ ಇಲ್ಲ ನಂಬ್ರಿಲ್ಲ, ಜರ
बघतो.
ಹ್ಮ್ ಹಾ ಚಾ ಆಗ್ಯದ ಈಗ.
ಚಾದು ಮಾಡ್ತೀರಿ. ಹಂಗೆ ಹೆಂಗ ಹೋಗೋದು ಇಲ್ಲ, ಥೋಡೆ ಥೋಡೆ.
ಮಕ್ಕಳು ಇಲ್ಲ, ಎಲ್ಲಾ ಕಡೆ ಆಗ್ಯದ. ತಿರಿ ಬರ್ಲತ್ತದ ಉಲ್ಟಾ ಬಾಯಂದ್ರ.
ಆ ಈ ಚಾ ಪಾಣಿ ಇದೆ ಆದಂಗ ಆಗ್ತದ್ರಿ ಕಾರ್ಯಕ್ರಮ
ಹಾ
ಚಂತನ ಚಾಲೂನೇ ಅದು.
ಹಂಗೆ ಆಗ್ತದ.
ಹ್ಮ್ ಇವತ್ ರಾತ್ರಿ ಬಂದೆ ನಸ್ಕನ ಇಲ್ಲಿಗೆ ಸಾಡೆ ತೀನ್ ಚಾರ್ ಆಗಿತ್ತು.
ಹ್ಮ್ ಇವತ್ತೇ ಬಂದಿರಿ? ನೈಟ್ ಜರ್ನಿ ತಿರ್ಗಿ ಮದಿ ನೋಡ್ರಿ, ಸ್ವಸ್ತಿ ಹಂಗೆ ಬರಲ್ಲ. ಅರೇನದು ಹಾಯ್ ಮಾಡ್ರಿ ನಮ್ದು ಯೂಟ್ಯೂಬ್ ಚಾನಲ್ಗೆ.
ಹಾಂ ಹಾಂ, ಹಾಯ್ ಹಾಯ್.
हाय हाय हाय.
ನೋಡ್ರಿ ಮದುವೆ ಅದ ಇಲ್ಲಿ ಮಗುಂದು, ರಾಣಿಯರ್ದು ಮೈದನವ್ರದ್ದು ಮದುವೆ ಐತ್ರಿ. ಎಷ್ಟನೇ ತಾರೀಕು ರೀ?
ಬಾರ ಮಾರ್ಚ್ ಬಾರ.
बारा मार्च.
ಹ್ಮ್ ಮಾರ್ಚ್ ಹನ್ನೆರಡನೇ ತಾರೀಕು ನೋಡ್ರಿ ಫ್ರೆಂಡ್ಸ್. ಅದಕ್ಕೆ ಮೊದ್ಲು ಅವ್ರಿಗೆ ಹೇಳೋದು ನಮ್ಮ ಅಂಕಲ್ ಅವ್ರು ಹೇಳ್ ಕಳ್ಸ್ಯಾರಂತ, ರಾಣಿಯರ್ ಮಾವ ಅವರು. ಖುಷಿ ಆಗ್ತದ ನೋಡ್ರಿ, ಯೂಟ್ಯೂಬ್ ಮಾಡಿ ನಾ ಪ್ರೌಡ್ ಫೀಲ್ ಅಂತ ಅನಿಸ್ತದ.
ಹಾಂ, ಬರ್ರಿ.
नाही.
ಹಾ ಹಾ ಬರ್ತೇವ್ರಿ.
हाय.
ಹಾ ಹಾ
मोबाईल दम
ಮದ್ವೆಯಾಗ ಒಂದ್ ಎರಡ್ ಸರಿ ಸಸಿ ಹೋಗ ಬರತನ ಹೇಳಾಕತ್ತ.
ಹಾಂ,
ಹಾ
सरग.
ಸಸಿ ಆರಾಮ ಅಲ್ರಿ ನಂದು?
ಹಾಂ, ಆರಾಮ. ಹಾಂ, ಆರಾಮ ಸಸಿ.
ಅಬ್ಬೋ ಹೆಣಿಗೆನೆ ತೆನಿಗೆನೆ ಅಂತ ಲಿಫ್ಟ್ ನೋಡ್ಕೊಂಡು ನಿಂದ್ರಕ್ಕೆ ಬರಲ್ಲ.
ಹಾಂ, ಎಲ್ಲರಿಗೂ ನೋಡ್ಕೊತ ನಿಂತಾಳ.
ಹಾ ಚೆನ್ನಾಗ್ಯಾರ್ರಿ ಈಗ.
ಹಾಂ, ಚಂದ ಅಲ್ಲಿ ಆರಾಮ ಉಂಟಾಳ, ಮಕ್ಕೊಂಡಾಳ.
ತಾಳಿ ಹಾಕನೆ ನೋಡ್ರಿ ಹೆಂಗ್ ಮಾಡ್ತಾಳ.
ಎರಡು ಮೂರು ಸಾಕಂದ್ರೆ.
ಹಾಕ್ರಿ ಹಾಕಲ್ಲ ಬರ್ರಿ ಮತ್ತ.
ಹಾಂ.
ಹಾಂ ಹಾಂ, ಬರ್ರಿ.
ರಾಣಿಯರ ಹಸ್ಬೆಂಡ್ ರೀ ಇವರು, ರಾಣಿಯರ ಅತ್ತಿ, ನಮ್ಮ ನಾದ್ನಿ ರಾಣಿ ಇಲ್ರಿ, ಹಸ್ಬೆಂಡ್ ಅವ್ರ ಅತ್ತಿ. ನೋಡ್ರಿ ಫ್ರೆಂಡ್ಸ್, ಯೂಟ್ಯೂಬ್ ಮಾಡ್ತೀವಪ್ಪ ಅಂದ್ರೆ ಸಾಮಾನ್ಯ ಮಾತಲ್ರಿ, ಖುಷಿ ಅಂತ ಅನಿಸ್ತದ ನೋಡ್ರಿ. ಮೊದಲು ಆಕಿಗೆ ಹೇಳ್ರಿ ಸವಿತಾಗ ಅಂತಾರ, ಯಾಕಂದ್ರೆ ಈ ಕಾರ್ಯಕ್ರಮದ ವಿಡಿಯೋಗಳೆಲ್ಲ ಮಾಡ್ತೀನಲ್ಲ, ಅದೇ ಅವ್ರು ಅನ್ನತ್ತಿದ್ರು ರಾಣಿಯರ ಯಜಮಾನ್ರು ನಮ್ಗೆ ಅಣ್ಣನೇ ಆಗ್ಬೇಕು ತಮ್ಮನೇ ಆಗ್ಬೇಕು ಏನಂತ ಹೇಳಿರಿ, ನಿಮ್ಮ ಸ್ವಭಾವ ಎಕ್ದಮ್ ಫ್ರೆಂಡ್ಲಿ ಅದಂತ ಹೇಳತ್ತಿದ್ರು. ಅದಕ್ಕೆ ನಮ್ಮ ಅತ್ತೆಯವರು ಕೂಡ ಸುಮ್ಮ ಹುಡುಗಾಟ ಮಾಡತ್ತಿದ್ದೆ ನೋಡ್ರಿ ಫ್ರೆಂಡ್ಸ್. ಏನ್ ಇರ್ತದ್ರಿ ಒಬ್ರಿಗೊಬ್ರು ಹಿಂಗತೆ ಮಾತಾಡಿದ್ರೆ ಖುಷಿ ಅಂತ ಅನಿಸ್ತದ. ನಮ್ಮವ್ರು ಅನ್ನೋದು ಒಂದು ದೊಡ್ಡ ಒಂದು ಮಾತು ನೋಡ್ರಿ. ಈಗ ಏನ್ ಮಾಡೋಣ ರಾತ್ರಿಗೆ? ಪಪ್ಪಾರ ಇಲ್ಲಿ ಊರಿಗೆ ಹೋಗ್ಯಾರ. ಸೂಸಿಲ್ಲ ಓ ಆಯ್ತು, ಸುಸ್ತತಿ ನಾನು ಹೊಟ್ಟೆಗೆ ಆಸಿಡ್ ಇರ್ತದೆ ಮುಂಜಾನೆ ಬೇಡ, ಉಪ್ಪಿಟ್ಟು ಮಾಡ್ತೀನಿ ಈಗ.
हां. हम्म.
ಒಂದು ಇನ್ನೊಂದು ದಿನ ಸ್ವಲ್ಪ ಅಭ್ಯಾಸ ಉಳಿದದ ಉಪ್ಪಿಟ್ಟಿಂದು.
हां, हे नूड नूड नूडल्स उपीट कर, नूडल्स उपीट.
ಕೇಸರಿ ರವೆ ಶಾವಿಗೆ ಉಪ್ಪಿಟ್ಟ, ಕೇಸರಿ ರವದ್ ಮಾಡ್ತೀನಿ
हम्म, ते गट रवा असलेलं कर, मोठे मोठे.
ಮುಂದೆ. ಅದೇ ಅಲ್ಲ ಕೇಸರಿ ರವ ಪಿವಳ.
लई कर, मी काते.
ಹ್ಞೂ ಓಕೆ ಫ್ರೆಂಡ್ಸ್, ಇವಾಗ ಕೇಸರದ ಉಪ್ಪಿಟ್ಟು ಮಾಡ್ತೀನಿ. ನೀ ಮೊದಲು ಅಭ್ಯಾಸ ಮಾಡಿ ಅಪ್ಪ ರಾಜ್ಕುಮಾರ.
त्याने मोबाईल द्या म्हणून बसलाय.
ಹಾಂ ಅಯ್ಯೋ ಸಾರಿ ಫ್ರೆಂಡ್ಸ್, ಅವನಿಗೆ ಅಭ್ಯಾಸಕ್ಕೆ ಮೊಬೈಲ್ ಕೊಡ್ಬೇಕ್ರಿ. ಮತ್ತೆ ಸಿಗೋಣ ಫ್ರೆಂಡ್ಸ. ಇವಾಗ ಬಿಸಿ ಬಿಸಿ ಕೇಸರಿ ರವದ ಉಪ್ಪಿಟ್ಟ ಮಾಡಿ ನೋಡ್ರಿ. ಕ್ಯಾಮ್ರಾ ಸ್ವಲ್ಪ ಬಿಸಿ ಬಿಸಿದು, ಇದ್ರ ಜೊತೆಗೆ ಸ್ವಲ್ಪ ಶೇವ್ಗೆ ಇದ್ರ ಪರ್ಸನ್ ಇದ್ರ ಮಸ್ತ್ ಆಕೈತ್ರಿ. ಸದ್ಯಕ್ಕಿಲ್ಲ, ಮೊನ್ನೆ ಒಂದು ಕಿಲೋ ತರಿಸಿದ್ದೀನಿ ರೀ, ಇವತ್ತು ಓಪನ್ ಮಾಡೀನಿ ಅದನ್ನು. ಸೊ ಬರ್ರಿ ಬಿಸಿ ಬಿಸಿ ಉಪ್ಪಿಟ್ಟ ಊಟ ಮಾಡೋಣಂತ. ಈಗ ಗಂಡು ಮಕ್ಳು ಇಲ್ಲಿಕಪ್ಪ ಅಂದ್ರೆ ನಾವಂತರೂ ಇದ್ದಿದ್ರಾಗನೇ ಹೋಗ್ಬಿಡ್ತೀವಿ ರೀ ಫ್ರೆಂಡ್ಸ್. ನಾಷ್ಟ ಮಾಡು, ಅನ್ನ ಮಾಡು, ಸಾರು ಮಾಡು, ಇಲ್ಲಿಗೆ ಯಾವ್ದಾರು ಒಂದೇ ಮಾಡ್ತೀವಿ, ಎಲ್ಲಾನು ಜೋಡಿಸ್ಕೊಂತ ಕುಂದ್ರಂಗಿಲ್ಲ. ನಾನು ಅಂಕರ್ ಹಿಂಗೆ ನೋಡ್ರಿ, ನೀವು ಹೆಂಗೆ ನನಗೂ ಕಮೆಂಟ್ ಮಾಡಿರಿ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಹಂಗೆ ಅಂತ ಅನ್ಕೋತೀನಿ, ಯಾಕಂದ್ರೆ ನನ್ನ ಫ್ರೆಂಡ್ ಸರ್ಕಲ್ದಾಗ ಮತ್ತು ಈಗ ಫ್ಯಾಮಿಲಿ ಒಳಗೆಲ್ಲ ನೋಡ್ತಿರ್ತೀನಿ. ಇದೊಂದು ಸ್ವಲ್ಪ ಉರಿ ಹೊಡ್ದಂಗೆ ಅಂತ ಅನ್ಸ್ತದೆ ರೀ, ಅದಕ್ಕಂತೇಳಿ ಈ ಥರ ಮಾಡ್ಕೊಳೋದು ನೋಡ್ರಿ. ಲಗೋಟೆನೇ ಉರಿ ಹೊಡೆದು ಬಿಡ್ತೈತಿ. ಸೊ ಇವಾಗ ಯಜಮಾನ್ರೊಕ್ಕರು ಬರಲ್ರಿ ನೈಟ, ಅಲ್ಲೇ ಸ್ಟೇ ಮಾಡ್ತಾರಂತ. ಹಾಗಾಗಿ ಇವಾಗ ನಾವೇ ನಾವೇ ಆದ್ವಿ, ಸ್ವಲ್ಪ ಲಗುಟ್ ಊಟ ಮಾಡಿ ಮುಕ್ಕೊಂಡ್ರೆ ಆಯ್ತು. ದಿನ ಅಂತೂ ಅವ್ರ ಜೊತೆಗೆ ಲೇಟ್ ಮಾಡಿ ಮಾಡಿ ಅದರ ನಿದ್ದೆ ಅಂತೂ ಬರಲ್ರಿ, ಬಟ್ ಸುಮ್ಮ ಹಂಗೆ ಬೆಡ್ಡಿಗೆ ಮುಕ್ಕೊಳೋದು ಅಷ್ಟೇ. ನಿದ್ದೆ ಅಂತೂ ಅದೇ ಟೈಮಿಗೆ ಬರ್ತಾರೆ, ರೂಢಿ ಬಿದ್ದುಬಿಟ್ಟೈತಿ. ಇವತ್ತೆಲ್ಲ ನಿನ್ನೆ ಅಲ್ಲ, ಆಲ್ರೆಡಿ ನಾ ಬಂದ ಹನ್ನೆರಡು ವರ್ಷ ಆಯಿತು. ಹಾಗಾಗಿ ಇವಾಗ ನಮ್ಮದು ಊಟ ಪ ಚಪಾತಿ ಅದಾವ್ರಿ, ಇನ್ನೂ ಎರಡು ಚಪಾತಿ ಐತಿ. ಪಿಲ್ಯ ಬೆಂಡಿಕಾಯಿ ಅಷ್ಟು ತಿಂದಿಲ್ಲ ರೀ ಅವ, ಅವ್ನಿಗೆ ಲೈಕ್ ಆಗಲ್ಲ ಅಷ್ಟು. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಹಿಂಗೆ ಕೊಚ್ಚಿ ಕೊಚ್ಚಿ ಚಪಾತಿ ಉಣ್ಣೋಣ. ಈಗಿನ ಎರಡು ಚಪಾತಿ ಅದ, ಒಂದಿಟ್ಟು ಪಲ್ಯ ಐತಿ, ಅದ್ರಾಗ ಅವ್ರಿಗೀಗ ಸ್ವಲ್ಪ ಕೊಟ್ಟು ನಾನು ಎಷ್ಟು ಉಪ್ಪಿಟ್ಟು ತಿಂದ್ಬಿಡ್ತೀನಿ ರೀ. ನಿಮ್ಮ ಮನೆಗೆ ಏನು ಅಡ್ಗೆ ಮಾಡಿರಿ ಕಮೆಂಟ್ ಮಾಡಿರಿ. ಯಜಮಾನ್ರಿದ್ರೆ ಮತ್ತೆ ಏನರ ಮಾಡ್ಕೊತ ಕುಂಡಿರ್ತಿದ್ದೆ, ಈಗ ಅವರು ಇಲ್ಲ. ಸಾಕ್ರಿ ನಮ್ಗೆ ಇದ್ರ ರಗಡಾಗುತ್ತೆ ಉಪ್ಪಿಟ್ಟು. ಫ್ರೆಂಡ್ಸ್, ನೆಕ್ಸ್ಟ್ ಡೇ ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಯಜಮಾನ್ರು ಬಂದರು ನಸ್ಕಿನೊಳಗೆ. ಬಂದು ಅವರು ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ದರು ರೀ. ನಾನು ಎದ್ದು ಮಾಡಿ ಪಿಲ್ಲೋಗ ರೆಡಿ ಮಾಡಿದೆ. ಅವನಿಗೆ ಬುತ್ತಿ ಅದೆಲ್ಲ ಕಟ್ಟಿದೆ ಎಲ್ಲ. ಪಿಲ್ ಫುಲ್ ಪಿಲ್ಲು ಫುಲ್ ರೆಡಿ ಆದ್ಮ್ಯಾಗ ಯಜ ಯಜಮಾನ್ರು ಎಬ್ಬಿಸಿದ್ನ್ಯಾ. ಮತ್ತು ಈಗ ನಾನೇ ಬಿಟ್ಟು ಬರ್ತೀನಿ ಅಂತ ಅಂದಿದ್ದೆ, ಹೋಲ್ ಬಿಡಂತೆ ತಾವ ಹೊಂಟಾರ ನೋಡ್ರಿ ಸದ್ಯಕ್ಕೆ ಪಿಲ್ಲನ್ ಸಾಲಿಗೆ ಬಿಡಕ್ಕೆ. ವಿಷ್ಣು ಸಹಸ್ರನಾಮ ಹಚ್ಚಿ ನಾನು ಕೂಡ. ಸೊ ಇದ್ರೊಳಗೆ ಇನ್ನೊಂಚೂರು ವಿಡಿಯೋ ತೊಗೊಂಡು ಆ್ಯಡ್ ಮಾಡಿ ಹಾಕ್ತೀನಿ ರೀ. ಖಾರ ಹತ್ತಿದಾಗ ಬಿಸಿ ಬಿಸಿ ಚಹಾ ಕುಡಿದ್ರೆ ಮತ್ತಿಟ್ಟು ಖಾರ ಡಬಲ್ ಆಗುತ್ತೆ.
आणि पाणी पा गरम गरम पाणी पण पिल्यावर.
ಹ್ಞೂ ನೋಡ್ರಿ, ನಿನ್ನೆ ನಮ್ಮ ಅತ್ತೆಯರ ಬಲ್ಲಿ ನಮ್ಮ ಯಜಮಾನ್ರು ಹೋಗಿ ಬಂದಾರ. ಯಾಕಪ್ಪ ಚಿಂತೆ ಆಗೈತೇನು? ಹಂಗೆ ಕೂತೀರಿ? ನಾಷ್ಟ ಮಾಡಿ. ನಾಶ್ ನಾಷ್ಟ ಕೊಟ್ಟೀನಿ ರೀ, ಚಹಾ ಕೊಟ್ಟೀನಿ.
हां.
ಸದ್ಯ ನಾನು ನಾಷ್ಟ ಹಾಕೊಂಬಂದೀನಿ ನೋಡಿರಿ. ಮೊದಲು ಅವರು ಅವರಿಗೆಲ್ಲ ಮಾಡಿದ್ಮ್ಯಾಗ ನಾನು ನಂದು ಆಮೇಲೆ ನೋಡ್ಕೋತೀನಿ ರೀ. ನನ್ನ ಜಾಗಿನೇ ನೀವು ಹಿಂಗೆ ಮಾಡ್ತೀರಂತ ಅಂದ್ಕೊಂಡಿನಿ. ಏನತ್ರಿ, ಹೆಂಗಿತ್ತು ಪ್ರವಾಸ? ಹೋಗಿ ಬಂದ್ರಲ್ಲ? ಹ್ಞೂ <laughs> ಪುಣೆಗೆ ಹೋಗಿ ಬಂದ್ರಲ್ಲ, ನಿಮ್ಮ ಮಮ್ಮಿ ಬಲ್ಲಿ ನಿಮ್ಮ ಅಕ್ಕರ ಬಲ್ಲಿ ಹೆಂಗದಾರಲ್ಲ?
याचा प्रवास. चलो.
ಚಲೋ ಅರ. ಹಂಗೆ ಮಾಡಿ ಮಾರಿ ಯಾಕೆ ಮಾಡ್ತೀರಿ? ಹೇ
मम्मी, पप्पा किती वाजता आले?
ನಾವು ಸುಳ್ಳು होतं चहा पटापटा कुठं.
ಏ ನೀನ ನಾಕೋತ ಒಂದಿನ ಇರಲ್ಲ ಚಂತಾನೆ ಹಿಂಗೆ ಸಿಟ್ಟ ಬರುತ್ತೆ ನೋಡ್ರಿ ಹಿಂಗೆ ಮಾಡೋಣ.
ए मम्मी, पप्पा किती वाजता आले तर?
ನಸ್ಕಿನೇ ಮಂದಿ ಅಲ್ಲಿ.
किती वाजता?
सातला आलो.
सातला.
विचार मग आल्यावरच उठलो की.
सातला मम्मी, पिल्ल्या पिल्ल्या उठताय.
मी आल्यावरच उठ पाणी ठेवले आणि पिल्ल्याला उठवले.
ಶಾಂತ ಮಾರಿ ಜೋತ್ ಬಿಟ್ಕೊ ನಮ್ಮ, ನೀ ನೆಗೆಟಿವ್ ಥರನೇ ಇರಾನಿ.
आणि तेल लावून
ಚಲ.
ಮನ್ಸನ್ನ ಆರಾ ನಮಗಿರೋ ಎನರ್ಜಿನೂ ಹೋಗ್ಬಿಡ್ತೀವಿ ರೀ ಹಿಂಗೆ ನೋಡೋಣ.
तुम्हाला येऊन
ಖರೇನೇ ನಾ ಏನರ ಹಿಂಗೆ ಹ್ಯಾಪಿಲಿ ಏನರ ಮಾಡ್ಬೇಕಂತೀನಿ, ನಿಂಗೆ ನೋಡೋಣ ಅದು ಹೋಗೇ ಬಿಡ್ತದೆ ನಂಗೆ ರೀ.
पप्पा, तुमचे
नाही बाबा.
ಹಾಂ, ಏನು
खल्लाव खल्लाव मम्मी करून दिले तुम्हाला.
ಅರ್ಬಿಗಳೆಲ್ಲ ಹೋಗೋವೇನ?
ಏನು ರೀ?
ಅರ್ಬಿಗಳೆಲ್ಲ ಹೋದವೇನು?
ಅರಿಬೆಗಳು ಪ್ಯಾಂಟ್ ಅಷ್ಟೇ ಅದಾವ, ಜೀನ್ಸ್ ಪ್ಯಾಂಟ್ ಶರ್ಟ್ಗಳು ಅದೆಲ್ಲ ಒಗ್ದಿದ್ದು ನೋಡ್ರಿ.
ಹಾಂ.
ಶರ್ಟ್ಗಳೆಲ್ಲ ಒಗ್ದಿನಲ್ಲ, ಪ್ಯಾಂಟು ಇಸ್ತ್ರಿ ಕೊಡೋದು ಇವತ್ತು ಒಂದೇ ಅದ, ಈನೇ ಈಗ ಬಿಟ್ಟಿದ್ದು. ಅದು ಒಗ್ದಿದ್ದಂಗೆ ಒಕ್ಕಟ ತಳಗ.
ಇವು.
ಹಾಂ, ಅವು ಬಟ್ಟೆ ಕೊಡೋ ಪಾಂಡ್ರ ಅರ್ಬಿ ಅವು ಕೊಟ್ಟು ಬಿಡ್ರಲ್ಲ.
ಅದು ಕಪ್ ಮಾಡ್ಕೊಡೋದ ದಮ್ಮು.
ಏನು ಮಾಡ್ಕೊಡ್ತೀರಿ ನೋಡ್ರಿಪ್ಪ, ಇವತ್ತು ಅಂದಿದ್ದು ಒಂದು ವರ್ಷ ಬಿಟ್ಟು ಮಾಡ್ತೀರಿ ನೀವು.
ಅದು ಕಪ್ ಅದಕ್ಕೆ ಹತ್ತದ, ಅದು ಕಪ್ ಮಾಡಕ್ಕೆ ಕೊಡೋದು.
ಈಗ ಮಾಡ್ಕೊಂಡು ಇಟ್ಕೋರಲ್ಲ, ಒ ಮಾಡಿಟ್ರೆ ಸೇರಿ ಆಗ್ಬೇಕು ಕೆಲಸ ಎಲ್ಲನ. ಹಂಗೆ ಅಂದ್ರೆ ಹೆಂಗೆ ಮಾಡೋದು ಈಗ? ಒಂದು ಕಾಳು ರೇಷನ್ ಅಕ್ಕಿ ಇಲ್ರಿ ಸದ್ಯಕ್ಕೆ. ಈಗ ಬ್ಯಾಸಿಗೆ ಏನಾರ ಮಾಡ್ಬೇಕಂದ್ರೆ ನಾಲ್ಕು ತಿಂಗಳದ ಪೆಂಡಿಂಗ್ ಇಟ್ಕೊಂಡು ಕೂತಾರ.
आईस्क्रीम घेऊन या, आईस्क्रीम
ಹಾಂ,
अर्धा किलो.
ಮಾಡೋರಿಗೆ ಮಾಡಿಕೊಡಲ್ಲ, ತಾವು ಭೀ ಮಾಡಲ್ಲ. ನಿಮ್ಮ ಮುಂದೆ ಪಿರಾದಿ ಹೇಳ್ತೀನಿ ನೋಡ್ರಿ ನಂಗೆ ಗಂಡನ ನಾನು. ಈಗ ನಾಷ್ಟ ಮಾಡೋಣ ಬರ್ರಿಪ್ಪ. ಸೊ ಮಗಳಿಗೆ ತಲೆ ಹಿಕ್ಕಿದ್ದು ನೋಡ್ರಿ, ಆಕೆಗೆ ಎರಡು ಜಡಿ ಹಾಕಿದ್ದು ಹಾಕಿ ರಿಬ್ಬನ್ ಕಟ್ಟಿದ್ದಂದ್ರೆ ನಂಗೆ ಸಮಾಧಾನ ಆಗ್ತದೆ. ಒಮ್ಮೆ ಮಿಟ್ಟು ಕೊಸರಾಡ್ತಾಳ್ರಿ ಜಡಿ ಹಾಕ್ಸೋಣಕ್ಕೆ, ಹಿಕ್ಕಿ ಬಿಡ್ಸತನ ಸಮಾಧಾನ ಇರಲ್ಲ ನೋಡ್ರಿ ಫ್ರೆಂಡ್ಸ್. ಒಂದು ಸೌನ ಕೂದಲು ತಲೆ ಸಿಕ್ಕ ಹಿಕ್ಕ ಏನಂತೀರಿ ನೋಡ್ರಿ, ಅದನ್ನು ತೆಗೆದು ಬಾಚ್ಕೋಬೇಕಂದ್ರೆ ನಾ ಯಾಕಂತವ ಟಿಕ್ಳಿ ಹೋಗೈತ್ರಿ, ಟಿಕ್ಳಿ ಹಚ್ಕೋಬೇಕು. ಸೊ ಇಲ್ಲಿ ಕ್ಯಾಲ್ರೆ ಕುಂತೀನಿ ನೋಡ್ರಿ. ಈ ಸದ್ಯಕ್ಕೆ ಇಲ್ಲಿ ಟೈಮ್ ಇಲ್ಲಿ ಬಿಸಿಲು ಬರ್ತೈತೆ, ಹನ್ನೆರಡು ಗಂಟೆ ಆಯ್ತಂದ್ರೆ ಆಯಿತು, ಬಿಸಿಲೇ ಹೋಗ್ಬಿಡ್ತೈತ್ರಿ. ಏನಾದರೂ ಒಣಗಿಸ್ಕೊಳೋದು ಮಾಡ್ಕೊಳೋದಿದ್ರೆ ಹನ್ನೆರಡರ ಒಳಗನೆ ಮಾಡ್ಕೊಂಬಿಡ್ಬೇಕು. ಸೊ ಓಕೆ ರೀ ಫ್ರೆಂಡ್ಸ, ಈಗ ಒಂದು ಎರಡು ಮೂರು ಪ್ಯಾಂಟ್ ಇದ್ದು ರೀ ಯಜಮಾನ್ರು, ಅವನ್ನ ಸಾಬೂನು ಪುಡಿಯಾಗ ನೆನೆ ಇಟ್ಟಿನಿ ರೀ. ಅಂದ್ರೆ ಸ್ವಲ್ಪ ಅದಕ್ಕೆ ಟೈಮ್ ಬೇಕು ನೋಡ್ರಿ ನೆನೆಯೋದಕ್ಕೆ, ಹಂಗಂತೇಳಿ ಈಗಿದ್ರ ನೆನೆಯೋ ಗ್ಯಾಪ್ನ್ಯಾಗ ಮತ್ತೆ ಏನಾದರೂ ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೋತೀನಿ ನೋಡ್ರಿ. ಸೊ ಈಗ ರೆಸ್ಟ್ ಮಾಡಲಿ ಅರ್ಬಿಗಳು. ಫ್ರೆಂಡ್ಸ, ಮಗಳಿಗೆ ಚಪಾತಿ ಮಾಡ್ದೀನಿ ರೀ. ಚಪಾತಿ ಶೇಂಗಾ ಚಟ್ನಿ ತುಪ್ಪ ಕೊಟ್ಟಿನಿ. ಅದಾದ್ಮೇಲೆ ಸಾರಿ ಚಪಾತಿ ಸಕ್ರೆ ತುಪ್ಪ ಕೊಟ್ಟಿನಿ. ಹಂಗೆ ಅನ್ನ ಮಾಡಿದ್ದೆ ನೋಡ್ರಿ, ಬಿಸಿ ಅನ್ನ ಶೇಂಗಾ ಚಟ್ನಿ ಕೊಟ್ಟಿನಿ ನೋಡ್ರಿ ಫ್ರೆಂಡ್ಸ. ಅವಲಕ್ಕಿ ಮಾಡಿದ್ದೆ, ಪಿಲ್ಲುಗೂ ತೆಗೆದಿಟ್ಟು ನೋಡ್ರಿ. ಸ್ವಲ್ಪ ಹಾಲಿದ್ದು ಕಾಸಿನಿ, ಗ್ಯಾಸ್ ಕಟ್ಟಿ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಇದು ನೋಡ್ರಿ ನಮ್ಮ ಶ್ರದ್ಧಾ ಸಿಸ್ಟರ್ ಅವರು ಕೊಟ್ಟಿರುವಂಥದ್ದು ಗಿಫ್ಟ್ ಇದು. ಯೂಸ್ ಮಾಡ್ದಂಗಿಂದ ಇದನ್ನು ಕ್ಲೀನ್ ಮಾಡಿರಲಿಲ್ಲ, ಸ್ವಲ್ಪ ಜಿಗಿ ಜಿಗಿ ಅನ್ನಂಗಾಗಿತ್ತು, ಹಂಗಂತೇಳಿ ಇದನ್ನ ಕ್ಲೀನ್ ಮಾಡ್ಕೊಂಡಿನಿ ರೀ ಸದ್ಯಕ್ಕೆ. ಅವು ಯಾವಾಗಾರ ಯಾವಾಗಾರ ಖಾಲಿ ಆಗಿದ್ದು ತೆಗೆದು ತೆಗೆದು ಮತ್ತೆ ಅದನ್ನು ಕ್ಲೀನ್ ಮಾಡಿ ಇಟ್ಟಿನಿ. ಹಾಗಾಗಿ ಅವ್ನ ಸೈಡಿಗೆ ಎತ್ತಿ ಇಟ್ಕೊಂಡಿನಿ. ಮತ್ತು ಗೋಧಿ ಹಿಟ್ಟು ಖಾಲಿ ಆಗೈತ್ರಿ, ಹಾಗಾಗಿ ಆ ಡಬ್ಬಿನೂ ಕೂಡ ಈಗ ತಿಕ್ಕಿ ಇಟ್ಟೀನಿ. ಈಗ ಮಧ್ಯಾಹ್ನ ಮಾಡೋ ಪೂರ್ತಕ ಒಂದು ನಾಲ್ಕು ಚಪಾತಿ ಅಷ್ಟು ನಾದಿಟ್ಟಿನಿ. ಸೊ ಸೈಡಿಗೆ ಹತ್ತು ಒಣ ಹಿಟ್ಟೇನೈತಿ ಆ ಕೆಂಪು ಡಬ್ಬಿ ಒಳಗೆ ಇಟ್ಟು ನೋಡ್ರಿ ಫ್ರೆಂಡ್ಸ.
ಇವಾಗ ಎಲ್ಲ ಇದ್ದು ಒಂದು ನಾಲ್ಕು ಬಾಂಡೆ ತಿಕ್ಕೊಂಡೀನಿ ರೀ. ಅವು ಎಲ್ಲ ಅರ್ಬಿ ನೆನಿತಾವು, ಅಷ್ಟೊತ್ತಿಗೆ ಇದನ್ನು ಬಾಂಡೆ ತಿಕ್ಕೊಂಡ್ರೆ ಆಯ್ತು ಅಂತೇಳಿ ಬಾಂಡೆ ಆದೂರು ಸಿಂಕನ್ನು ಕೂಡ ಕ್ಲೀನ್ ಮಾಡೀನಿ. ಸೊ ಇವಾಗ ಇದನ್ನು ಗ್ಯಾಲ್ರಿಗೆ ಇಡ್ತೀನಿ ರೀ. ಇವೆರಡು ಗ್ಯಾಲ್ರಿಗೆ ಇಟ್ಟರೆ ಚೆನ್ನಾಗಿ ಒಣಗ್ತಾವೆ ಅದಕ್ಕಂತೇಳಿ. ಫ್ರೆಂಡ್ಸ, ಓಕೆ, ಬ್ಲಾಗನ್ನು ಎಂಡ್ ಮಾಡೋವಂಥ ಸಮಯ ನೋಡಿರಿ. ಈಗ ರೀಸೆಂಟಾಗಿ ಏನಪ್ಪ ಅಂದ್ರೆ ಸ್ವಲ್ಪ ನಿದ್ದೆ ಮೊದಲಿನ ಥರ ಆಗಲ್ಲಾಗೈತಿ. ಮೊದಲೂ ಕಡಿಮೆನೇ ಇತ್ತು, ಮೊದ್ಲಿಕಿನ ಏನೋ ಒಂಥರ ಅರ್ಧ ಎಚ್ಚರಿಕೆ ಅರ್ಧ ನಿದ್ದೆ ಥರ ಆಗಿಬಿಟ್ಟೈತಿ. ಈಗಂತ್ರೂ ಸುಮಾರು ದಿನಗಳನ್ನೇ ಆಗ್ತಾ ಬಂತು. ಹೀಟ್ ಆದಂಗೆ ಆಗಿ ಪಿತ್ತಿಗೆ ಏನಾಗ್ತದೆ ಅಂತಂದ್ರೆ ಪಿಂಪಲ್ಸ್ ಆಗ್ಯದ ನೋಡಿರಿ. ಆಲ್ಮೋಸ್ಟ್ ನಂಗೆ ಭಾಳ ಆಗಂಗಿಲ್ಲ ಮುಖದ ಮ್ಯಾಗ ಪಿಂಪಲ್ಸ್ ಅದೆಲ್ಲ ನೋಡಿರ್ತೀರಿ ನೀವು. ಬಟ್ ಇವಾಗ ಏನಪ್ಪ ಅಂದ್ರೆ ನೋಡಿರಿ ಇಲ್ಲೆಲ್ಲ ಅಂದ್ರೆ ಇದು ಈ ಥರದ್ದಿಲ್ಲ ಆದ್ರೆ ಕಾವಿಗೆ ಆತಾವ ಅಂತ ಹೇಳ್ತಾರೆ. ಈ ಕಡೆಲ್ಲ ಅಗ್ಗುರೊಡ್ದಂಗೆ ಆಗ್ಯಾವ್ರಿ ಎಲ್ಲ, ಈ ಸಣ್ಣಗೆ ಉಳಿದವ್ರು ಎರಡು ಸೈಡ. ಹಂಗತ್ತೆ ಆದ್ರೆ ಸ್ವಲ್ಪ ಕಾವಿಗೆ ಒಳಗೆ ಸಣ್ಣಗೆ ಉರಿ ಇದ್ರೂ ಕೂಡ ಹಂಗತೆ ಆಗ್ತದೆ. ಕಣ್ಣುರಿನೂ ಜಾಸ್ತಿ ಆಗತ್ತದ. ಹೆಂಗಂದ್ರೆ ಈಗ ಮಾತಾಡ್ಕೊತ ಮಾತಾಡ್ಕೊತ ವೀಡಿಯೋದೆಲ್ಲ ಮಾಡ್ತಿರ್ತೀನಿ ನೋಡ್ರಿ, ಜಾಸ್ತಿ ಲೈಟನ್ ಛಾಯೆ ಬರೋ ನಾವು ಹೆಂಗೆ ಹಿಂಗೆ ಹಿಂಗೆ ಮಾಡ್ತೀವಿ ನೋಡ್ರಿ. ಹಂಗೆ ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಹಿಂಗೆ ನೋಡಿದ್ರೆ ಮತ್ತೊಂಥರ ಬ್ಲರ್ ಕಂಡಂಗೆ ಅಂತ ಅನಿಸ್ತೈತಿ. ಮತ್ತು ಹಿಂಗೆ ಮಾಡೋಣ ದಿಟ್ಟಿಸ್ ಕಣ್ಣಂಗೆ ಕಾಣತೈತಿ. ಚಸ್ಮಾ ಬಂದವೇನೋ ತೋರಿಸ್ಕೋಬೇಕು ತೋರಿಸ್ಕೋಬೇಕು ಅನ್ನೋದ್ರಾಗ ಮಿಡಲ್ದೊಳಗೆ ಒಂದು ಎರಡು ಮೂರು ಸರಿ ಇದೇ ಥರ ಆಗೈತೆ ನನಗೆ. ಮತ್ತು ಅಂತಾನೆ ಆಟೋಮೆಟಿಕಲಿ ಕಮ್ಮಿ ಆಗಿತ್ತು. ಹಂಗೆ ಆತಿರ್ಬೋದು ಬಿಡು, ನಿದ್ದೆ ಆಗಿಲ್ಲಾರ್ದಕ್ಕೆ ಹಿಂಗತೆ ಆಗುತ್ತೆ ಅಂತ ಅಂದ್ಕೊಂಡು ನಾನು ಹಂಗೆ ಅದನ್ನ ಮುಂದೆ ಹಾಕೋತಾನೆ ಹೊಂಟೀನಿ. ಇವಾಗಂತೂ ಹೀಟಿಗೆ ನೋಡ್ರಿ ಬ್ಯಾಸ್ಗಿನೂ ಶುರುವಾಯಿತು, ಹಾಗಾಗಿ ಈ ಥರದ್ದೆಲ್ಲ ಪಿಂಪಲ್ಸ್ ಅದೇ ಹೇಳಕತ್ತಿದಾವೆ ನೋಡ್ರಿ ಫ್ರೆಂಡ್ಸ. ಸೊ ಸ್ವಲ್ಪ ಏನಾದರೂ ಕೂಲಾಗಿರುವಂಥದ್ದು ತಿನ್ನೋದು ಕುಡಿಯೋದು ಮಾಡಬೇಕು ಈಗ. ಇರ್ಲಿಕ್ಕಪ್ಪ ಅಂದ್ರೆ ಮತ್ತು ನಾಲ್ಗೆಗೆಲ್ಲ ಗುಳ್ಳೆ ಎದ್ದು ಬಿಡ್ತಾವೆ, ಮತ್ತು ಊಟ ಮಾಡೋಕ್ಕೂ ಆಗಂಗಿಲ್ಲ. ಹಾಗಾಗಿ ಓಕೆ ರೀ, ಬ್ಲಾಗನ್ನು ಎಂಡ್ ಮಾಡ್ತೀನಿ. ಚೂರಾದರೂ ಹಾಕಿರೋ ಎಫರ್ಟಿಗೆ ನಿಮ್ಗೊಂದು ಸ್ವಲ್ಪ ಮನಸ್ಸಿಗೆ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಶೇರ್ ಮಾಡೋ ಅಂಥದ್ದು ಇದ್ರೊಳಗೆ ಏನೂ ಇಲ್ಲ, ಹಾಗಾಗಿ ಶೇರ್ ಮಾಡಿರಿ ಅಂತಲೂ ನಂಗೆ ಹೇಳೋಕೆ ಆಗಂಗಿಲ್ಲ. ಓಕೆ, ಸಿಗೋಣ ನೆಕ್ಸ್ಟ್ ವ್ಲಾಗದೊಂದಿಗೆ. ಬಾಯ್.